ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನೋಡಿ ಒಂದು ಜಾತಕದ ಪ್ರಿಡಿಕ್ಷನ್ನು. ಏನು ಜಾತಕದ ಪ್ರಿಡಿಕ್ಷನ್ ಅಂದರೆ ನಿಮಗೆ ಟೈಟಲ್ ನೋಡ್ತಾನೆ ಗೊತ್ತಾಗಿರುತ್ತೆ. ಈಗ ನಮ್ಮ ಫ್ಯಾಮಿಲಿಯಲ್ಲಿ ಆಸ್ತಿ ವಿಭಾಗ ಮಾಡಬೇಕಾದ್ರೆ ಮನೇಲಿ ಒಂದು ನಾಲ್ಕೈದು ಜನ ಅಣ್ಣ ತಮ್ಮಂದಿರ್ತೀವಿ, ಅಂದರೆ ಇಬ್ಬರು ಮೂರು ಅಣ್ಣ ತಮ್ಮಂದಿರ್ತೀವಿ. ಅಣ್ಣ ತಮ್ಮಂದ್ರಿಗೆ ಅಥವಾ ಅಕ್ಕ ತಂಗಿರು ಅಣ್ಣ ತಮ್ಮಂದರು ಯಾರಾದಾಗಲಿ ಒಡ ಹುಟ್ಟಿದವ್ರಿಗೆ ಆಸ್ತಿ ವಿಭಾಗ ಮಾಡುವಾಗ ಕೆಲವೊಂದು ಟೈಮಲ್ಲಿ ಅದು ಯಾವ ರೀತಿ ಅಂದರೆ ಅದು ಲೀಗಲ್ಲಾಗೋ ಅಥವಾ ಇಲ್ಲೀಗಲಾಗೋ ಗೊತ್ತಿಲ್ಲ, ಯಾವುದೋ ಒಂದು ರೀತಿ ಒಬ್ಬರಿಗೆ ಜಾಸ್ತಿ ಹೋಗ್ಬಿಡುತ್ತೆ, ಕೆಲವೊಂದು ಸ್ವಲ್ಪ ಭಾಗ ಕೆಲವರಿಗೆ ಕಮ್ಮಿ ಆಗ್ಬಿಡುತ್ತೆ. ಅದು ಸುಮಾರು ಜನ ನೋಡಿದಾಗ ನಾವು ನೋಡ್ದಂಗೆ ಬೇಕಾದ್ರೆ ನೀವು ಗಮನಿಸ್ರಿ, ಎಲ್ಲ ಕಡೆ ಆಗಲ್ಲ, ಕೆಲವೊಂದು ಕಡೆ ಮಾತ್ರ ಈ ರೀತಿ ಆಗಿರುತ್ತೆ. ಅದು ಯಾವ ರೀತಿ ಅದು ಆಟೋಮೆಟಿಕ್ಕಾಗಿ ಅವ್ರಿಗೆ ಯಾವುದೋ ಒಂದು ಕಾರಣಾಂತರಗಳಿಂದ ಕೆಲವರಿಗೆ ಅಣ್ಣನಿಗೋ ಅಥವಾ ತಮ್ಮನಿಗೋ ಅಥವಾ ಯಾರಿಗೋ ಒಬ್ಬರಿಗೆ, ಇಲ್ಲ ಹೆಣ್ಮಕ್ಳಿಗೋ ಗಂಡು ಮಕ್ಳಿಗೋ 1% ಜಾಸ್ತಿ ಭಾಗ ಅವ್ರಿಗೆ ಜಾಸ್ತಿ ಹೋಗಿರುತ್ತೆ, ಕೆಲವರಿಗೆ ಕಮ್ಮಿ ಹೋಗಿರುತ್ತೆ. ಅದು ಡಿವೈಡ್ ಮಾಡ್ಬೇಕಾದ್ರೆ ಮಾಡಿರ್ತಾರೆ, ಯಾಕೆ ಅದು ಯಾಕೆ ಅಂತ ಗೊತ್ತಿರಲ್ಲ. ಕಾರಣ ವಿಚಾರ ಮಾಡಿದಾಗ ಅದು ಕೆಲವ್ರಿಗೆ ಅವ್ರಿಗೆ ಅದು ಕನ್ಫ್ಯೂಸ್ ಆಗಿರುತ್ತೆ, ಅಥವಾ ಜಗಳ ಮಾಡ್ಕೊಬಿಟ್ಟಿರ್ತಾರೆ, ಅಥವಾ ಇನ್ನೇನೋ ಮನಸ್ತಾಪ ಬಂದ್ಬಿಟ್ಟಿರ್ತದೆ, ಇನ್ನೇನೋ ಕಾರಣಗಳಿಂದ ಒಬ್ರಿಗೆ ಜಾಸ್ತಿ ಹೋಗುತ್ತೆ, ಒಬ್ರಿಗೆ ಕಮ್ಮಿ ಬಂದಿರುತ್ತೆ ಆಸ್ತಿ. ಬಟ್ ಯಾಕೆ ಈ ರೀತಿ ಆಗುತ್ತೆ ಅಂತ ನಮ್ಗೆ ಗೊತ್ತಾಗಲ್ಲ. ಆಗಿದಾಯ್ತು ಹೋಗಿದೆ ಅಂತ ಅವ್ರ ಪಾಡ್ಗೆ ಅವ್ರ ಇವ್ರ ಪಾಡ್ಗೆ ಇರೋರು ಸಪ್ರೇಟಾಗಿ ಭಾಗ ತಗೊಂಡು ಇವ್ರ ಜನ ಇವ್ರ ಜನ ಅವ್ರು ಮಾಡ್ಕೋತಾರೆ, ಅವ್ರ ಜನ ಅವ್ರು ಮಾಡ್ಕೋತಾರೆ. ಆದರೆ ಅದನ್ನು ನಮ್ಮ ಜಾತಕದಲ್ಲಿ ನಾವು ನೋಡ್ಕೊಂಡಾಗ ಯಾರಿಗೆ ಈ ರೀತಿ ಭಾಗ ಕಡಿಮೆ ಬಂದಿತ್ತು, ಯಾರಿಗೆ ಜಾಸ್ತಿ ಆಗಿತ್ತು, ಅದು ಆಚೆ ನಮ್ಮ ಜಾತಕದಲ್ಲೇ ನಾವು ನೋಡ್ಕೋಬೋದು. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಈ ಗ್ರಹ ಕುಂಡಲಿಯಲ್ಲಿ ಜನ್ಮ ಕುಂಡಲಿಯಲ್ಲಿ ಗ್ರಹಗಳ ಭಾವಸ್ಥಿತಿ ಮೇಲೆ ಅದರ ಆಧಾರದ ಮೇಲೆ ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಯಾವುದೇ ನಾವು ಜಾತಕದಲ್ಲಿ ನಮ್ಮ ಆಸ್ತಿ ನಮ್ಮ ತಂದೆ ಕಡೆಯಿಂದ ಮತ್ತು ತಾಯಿ ಕಡೆಯಿಂದ ಮತ್ತು ನಾವು ಪುಣ್ಯದಿಂದ ಹೊತ್ಕೊಂಡ್ಬಂದಿರತಕ್ಕಂಥ ಒಂದು ಪ್ರಾಫಿಟ್ ಏನೇನಿದೆಯಾ ಅದನ್ನು ನೋಡ್ಬೇಕಂದ್ರೆ ಫಸ್ಟು ನಾವು ನಮ್ಮ ತಂದೆ ಕಡೆಯಿಂದ ತಗೊಂಬಂದಿರತಕ್ಕಂಥ ಆಸ್ತಿಗಳೇನೇನಿದೆ ಅದನ್ನೆಲ್ಲ ನೋಡ್ಬೇಕಂದ್ರೆ 9, 10, 11, 9, 10, 11 ಈ ಮೂರು ಮನೆಗಳ ನೋಡ್ಕೋಬೇಕು. 9ನೇ ಮನೆ ಪಿತೃಸ್ಥಾನ, ಭಾಗ್ಯಸ್ಥಾನ, ದೈವಸ್ಥಾನ ಅಂತೆಲ್ಲ ಕರಿತೀವಿ. 10ನೇ ಮನೆ ಬಂದು ನಮ್ಮ ಕರ್ಮಸ್ಥಾನ, ನಾವು ಕೆಲಸ ಮಾಡ್ತಕ್ಕಂಥ ಕರ್ಮಸ್ಥಾನ, ಅದರಿಂದ ಮಾಡ್ತಕ್ಕಂಥ ಸಂಪಾದನೆ, ಇದು 10ನೇ ಮನೆ. 11ನೇ ಮನೆ ಬಂದು, ಈ 11ನೇ ಮನೆ ಬಂದು ಲಾಭಸ್ಥಾನ ಅಂತೀವಿ. ಏನೇನು ಲಾಭ ನಮಗೆ ಬರುತ್ತೆ, ಯಾವ್ಯಾವ ಕಡೆಯಿಂದ ಲಾಭ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೋದು. ಮತ್ತು 11ನೇ ಮನೆ ಬಂದು ಅಣ್ಣನ ಮನೆ, ಅಣ್ಣನ ಸ್ವಲ್ಪ ಪ್ರತಿಬಿಂಬಿಸ್ತದೆ ಅದು. ಹಾಗಾಗಿ ಅದೊಂದಾದ್ರೆ ಅದು ಯಾಕಂತ ಹೇಳ್ತೀನಿ, 11ನೇ ಮನೆ ಅದಕ್ಕೆ 11 ಅಣ್ಣ ಯಾಕೆ ಬರುತ್ತೆ ಅಂತ ಅದು ಹೇಳ್ತೀನಿ ಆಮೇಲೆ. ಮತ್ತು 2ನೇ ಮನೆ ಬಂದು ಧನಸ್ಥಾನ, ಕುಟುಂಬ ಸ್ಥಾನ. ನಾವು ಕುಟುಂಬದಿಂದ ನಮ್ಗೆ ಏನೇನು ಧನ ಸಿಗುತ್ತೆ, ಕುಟುಂಬದಿಂದ ಏನೇನು ಬೆನಿಫಿಟ್ ಸಿಗುತ್ತೆ, ಕುಟುಂಬಕ್ಕೋಸ್ಕರ ನಾವೇನು ಮಾಡ್ತೀವಿ, ನಮಗೋಸ್ಕರ ಕುಟುಂಬ ಏನು ಮಾಡುತ್ತೆ ಅನ್ನೋದನ್ನೆಲ್ಲ ಈ ಕುಟುಂಬದಿಂದ ಧನಸ್ಥಾನದಿಂದ ನೋಡ್ಬೋದು. ಮೂರನೇ ಮನೆ ಭ್ರಾತೃಸ್ಥಾನ, ಸೋದರ ಅಂದ್ರೆ ಅಣ್ಣ ತಮ್ಮಂದಿರ ಸ್ಥಾನ, ಒಡ ಹುಟ್ಟಿದವರ ಒಂದು ಸ್ಥಾನ. 4ನೇ ಮನೆ ಒಂದು ತಾಯಿ ಸ್ಥಾನ, ತಾಯಿ ಕಡೆಯಿಂದ ಏನೇನು ಪ್ರಾಫಿಟ್ ಬರುತ್ತೆ, ತಾಯಿ ಕಡೆಯಿಂದ ನಾವು ನಮ್ಗೇನು ಸಿಗುತ್ತೆ, ನಮ್ಮಿಂದ ತಾಯಿಗೆ ಏನು ಸಿಗುತ್ತೆ ಅನ್ನೋದೆಲ್ಲ 4ನೇ ಮನೆಯಿಂದ ನಾವು ನೋಡ್ಬೋದು. ಹೀಗಿದ್ದಾಗ ಈಗ ನಮಗೆ ನಮ್ಮ ತಂದೆ ಮತ್ತು ತಾಯಿ ಭಾಗ ಆಸ್ತಿ ಏನಾದ್ರು ಇದ್ರೆ ಜೀವನ ನಮ್ಮ ಭಾಗಕ್ಕೆ, ನಮ್ಮ ಪಾಲಲ್ಲಿ ಅದನ್ನು ಡಿವೈಡ್ ಮಾಡ್ಬೇಕಾದ್ರೆ ಯಾವ ರೀತಿ ಅದು ಏರುಪೇರಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈಗ ನಮ್ಮ ಜಾತಕದಲ್ಲಿ ಯಾವತ್ತೂ ಅಷ್ಟೇ ನಮ್ಮ 11ನೇ ಮನೆ ಅಧಿಪತಿ ಬಂದು ಅಣ್ಣ ಆಗ್ತಾನೆ. 11ನೇ ಮನೆ ಅಧಿಪತಿ ಬಂದು ಅಣ್ಣ ಆಗ್ತಾನೆ. ನೋಡಿ, ನಮ್ಮ ಈ ಜಾತಕದಲ್ಲಿ ಇದು ಬಂದು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನಾಧಿಪತಿ ಇದನ್ನಲ್ಲ, ಈ ವೃಶ್ಚಿಕ ಲಗ್ನಾಧಿಪತಿ ಬಂದು ಯಾರು ಈ ಜಾತಕದ ವ್ಯಕ್ತಿ ಇರ್ತಾರೋ ಆ ವ್ಯಕ್ತಿನೇ ವೃಶ್ಚಿಕ ಲಗ್ನಾಧಿಪತಿ ಕುಜ. ಈ ಲಗ್ನಕ್ಕೆ ಅಧಿಪತಿ ಆದಂತ ಕುಜ, ಈ ವ್ಯಕ್ತಿ ಕುಜ 12ರಲ್ಲಿ ಬಂದು ಲಾಸ್ ಹೌಸಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಈ ವ್ಯಕ್ತಿಯ ಅಣ್ಣ ಅಂದ್ರೆ ಈ ಕುಜ, ಈ ವ್ಯಕ್ತಿಯ ಅಣ್ಣ 11ನೇ ಮನೆ ಅಧಿಪತಿ, 11ನೇ ಮನೆ ನೋಡ್ಬೇಕು. ಈ ವ್ಯಕ್ತಿಯ ಅಣ್ಣ 11ನೇ ಮನೆ ಅಧಿಪತಿ ಬುಧ. ಬುಧ ಬಂದು ಎಲ್ಲಿದ್ದಾನೆ ನೋಡಿ, ಸಿಂಹರಾಶಿಲಿ 10ನೇ ಕರ್ಮಸ್ಥಾನದಲ್ಲಿ ಇಲ್ಲಿ ಕೂತ್ಕೊಂಡು ರವಿ ಜೊತೆ ಕೂತ್ಕೊಂಡಿದ್ದಾನೆ. ಆಮೇಲೆ ಈತನಿಗೆ ತಂದೆ ಕಡೆಯಿಂದ ಸಿಗ್ಬೇಕಾಗತ್ತ ಪ್ರಾಫಿಟ್, ತಂದೆ ಕಡೆ ಬರ್ಬೇಕಂತದೆಲ್ಲ ಆಸ್ತಿ ಪಾಸ್ತಿ ವಿಚಾರ ನೋಡ್ಬೇಕಂದ್ರೆ 9ನೇ ಮನೆ, 9ನೇ ಮನೆಗೆ ಅಧಿಪತಿ ಬಂದು ಚಂದ್ರ. ಚಂದ್ರ ಬಂದು ಎಲ್ಲಿದ್ದಾನೆ? 5ರಲ್ಲಿ ಪಂಚಮದಲ್ಲಿ ಇಲ್ಲಿ ರೇವತಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಚಂದ್ರ ರೇವತಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಅಂದ್ರೆ ಆ ರೇವತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ. ಬುಧ ಅಂದ್ರೆ ಇಲ್ಲಿ ಅಣ್ಣ. ಸೊ ನೋಡಿ, ನಿಮ್ಗೊಂದು ಐಡಿಯಾ ಬಂದಿರುತ್ತೆ. ಈಗ 9ನೇ ಮನೆ ಬಂದು ಆಸ್ತಿ ವಿಚಾರ, 9ನೇದು ಪಿತೃಸ್ಥಾನಕ್ಕೆ ಸಂಬಂಧಪಟ್ಟಿದ್ದ ವಿಚಾರಕ್ಕೆ ಅಧಿಪತಿ ಆದಂತ ಚಂದ್ರ ಬುಧನ ನಕ್ಷತ್ರದಲ್ಲಿ 5ರಲ್ಲಿ ಕೂತ್ಕೊಂಡಿದ್ದಾನೆ. ಅಂದ್ರೆ ಬುಧ ಅಂದ್ರೆ ಇಲ್ಲಿ ಅಣ್ಣ, 11ನೇ ಮನೆ. ಸೊ ಲಗ್ನಾಧಿಪತಿ ಕುಜ 12 ಲಾಸ್ ಆಗಿದ್ದಾನೆ. ಆದ್ರೆ ಈ 9ನೇ ಮನೆ ಅಧಿಪತಿ, 9ನೇ ಮನೆ ಸಂಬಂಧಪಟ್ಟಿದ್ದೆಲ್ಲ ಲಾಭ ಬುಧನ ನಕ್ಷತ್ರದಲ್ಲಿ ಇರೋದ್ರಿಂದ ಚಂದ್ರ ಬುಧನಿಗೆ ಅಣ್ಣನಿಗೆ ಇಲ್ಲಿ ಜಾಸ್ತಿ ಪ್ರಾಫಿಟ್ ಆ ಕಡೆಯಿಂದ ಬರೋ ಎಲ್ಲಾ ಸಾಧ್ಯತೆ ಇದೆ. ಯಾಕೆಂದ್ರೆ ಇಲ್ಲಿ ಲಗ್ನಾಧಿಪತಿ ಕುಜ 12ಕ್ಕೆ ಹೋಗಿ ಲಾಸ್ ಆದ, ಡಲ್ ಆದ, ವೀಕ್ ಆದ. ಆದ್ರೆ 11ನೇ ಮನೆ ಅಧಿಪತಿ ಬುಧ ಕೇಂದ್ರ ಸ್ಥಾನಕ್ಕೆ 10ನೇ ಮನೆಗೆ ಬಂದು ಸ್ಟ್ರಾಂಗ್ ಆದ. ಬುಧಾದಿತ್ಯ ಯೋಗ ಬಂತು ರವಿ ಜೊತೆ ಕೂಡ್ಕೊಂಡು. ಆದ್ರೆ ಈ ಜಾತಕದ ವ್ಯಕ್ತಿಗೆ ಒಳ್ಳೆ ಉದ್ಯೋಗ ಎಲ್ಲ ಇರುತ್ತೆ, ಕರ್ಮಸ್ಥಾನ ಚೆನ್ನಾಗಿರೋದ್ರಿಂದ. ಆದ್ರೆ ತಂದೆ ಆಸ್ತಿ ವಿಚಾರಕ್ಕೆ ಬಂದಾಗ ಲಾಭಸ್ಥಾನಾಧಿಪತಿ ಬುಧ 10ರಲ್ಲಿದ್ದಾನೆ. ಆ ಒಂದು 9ನೇ ಮನೆ ಅಧಿಪತಿ ಆದಂತ ಚಂದ್ರ ರೇವತಿ ನಕ್ಷತ್ರದಲ್ಲಿ, ಚಂದ್ರ ರೇವತಿ ನಕ್ಷತ್ರದಲ್ಲಿ ಬುಧನ ನಕ್ಷತ್ರದಲ್ಲಿ ಇರೋದ್ರಿಂದ ಬುಧನಿಗೆ ಈ ಚಂದ್ರನ ಒಂದು ಎಲ್ಲಾ ಒಂದು ಬೆನಿಫಿಟ್ ಚಂದ್ರನಿಗೆ ಬುಧನಿಗೆ ಸಿಗುತ್ತೆ. ಇಲ್ಲಿ ಬುಧ ಅಂದ್ರೆ ಅಣ್ಣ ಭಾಗ. ಆದ್ರೆ ಮತ್ತೆ ಇಲ್ಲಿ ಬುಧ 10ರಲ್ಲಿ ಕೂತ್ಕೊಂಡು 4ನೇ ಮನೆ ನೋಡ್ತಾ ಇದ್ದಾನೆ ಶನಿನ. ಸೊ ಶನಿ ಇಲ್ಲಿ 4ನೇ ಮನೆ ಅಂದ್ರೆ ತಾಯಿಯ ಮನೆ. ಸೊ ನೋಡಿ, ಒಂದು ವಿಚಾರ ಏನಂದ್ರೆ 4ನೇ ಮನೆ ಅಧಿಪತಿ 4ರಲ್ಲೇ ಇದ್ರೆ ಖಂಡಿತವಾಗ್ಲೂ ತಾಯಿ ಕಡೆಯಿಂದ ಏನಾದ್ರೂ ಒಂದು ಮನೆನೋ ಆಸ್ತಿ ಪ್ರಾಫಿಟ್ ಭೂಮಿನೋ ಸಿಗೇ ಸಿಗುತ್ತೆ ಅಂತವರೆಗೂ. ಇಲ್ಲಿ 4ನೇ ಮನೆ ಅಧಿಪತಿ ಶನಿ ಕುಂಭದಲ್ಲೇ ಇರೋದ್ರಿಂದ, ಕುಂಭರಾಶಿ ಶನಿದು, ಶನಿ ಕುಂಭರಾಶಿಯಲ್ಲೇ ಇರೋದ್ರಿಂದ ತಾಯಿ ಕಡೆಯಿಂದ ಇವರಿಗೆ ಭೂಮಿ ಬಂದಿದೆ. ಆ ಭೂಮಿನ ಇಲ್ಲಿ ನೋಡಿ, 11ನೇ ಮನೆ ಅಧಿಪತಿ ಆದಂಥ ಬುಧ ನೋಡ್ತಾ ಇರೋದ್ರಿಂದ ಅಣ್ಣನಿಗೆ ಇದರಲ್ಲಿ ಬೇಗನೆ ಇದನ್ನ ಗಳಿಕೆ ಮಾಡ್ಕೊಳ್ಳೋದ್ರಲ್ಲಿ, ಬೇಗನೆ ಇದನ್ನ ಆ ಭೂಮಿ ಭಾಗ ತಗೊಳ್ಳೋದ್ರಲ್ಲಿ ಯಶಸ್ಸಾಗ್ತಾನೆ. ಮತ್ತೆ ಮೂರನೇ ಮನೆ ಬಂದು ತಮ್ಮನ ಮನೆ, ಮೂರನೇ ಮನೆ ಬಂದು ತಮ್ಮನ ಮನೆ, 11ನೇ ಮನೆ ಬಂದು ಅಣ್ಣನ ಮನೆ. ಮೂರನೇ ಮನೆ ಅಧಿಪತಿ ಶನಿ ಬಂದು 4ರಲ್ಲಿರೋದ್ರಿಂದ, ಇದು ಶನಿ ಮೂರನೇ ಮನೆ ಅಧಿಪತಿ ಶನಿ ಅಣ್ಣ ತಮ್ಮ 4ರಲ್ಲಿ ತಾಯಿಯ ಜಾಗದಲ್ಲಿರೋದ್ರಿಂದ ತಾಯಿಯ ಭಾಗಕ್ಕೆ ಇವನು ಬೇಗನೆ ಕೈ ಹಾಕಿ ಕಿತ್ಕೋತಾನೆ. ಅಣ್ಣ ಬುಧ 10ನೇ ಮನೆಯಿಂದ ಶನಿನ 4ನೇ ಮನೆ ನೋಡ್ತಾ ಇರೋದ್ರಿಂದ ಅಣ್ಣ ತಮ್ಮ ಒಂದು ಇಬ್ರು ಈ ಒಂದು ತಾಯಿ ಆಸ್ತಿನ ಡಿವೈಡ್ ಮಾಡ್ಕೋತಾರೆ ನೀಟಾಗಿ. ಇದರಲ್ಲಿ ಇವ್ರಿಗೆ ಹೆಚ್ಚು ಪಾಲು ಹೋಗುತ್ತೆ. ಇಲ್ಲಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ಈ ವ್ಯಕ್ತಿ 12ಕ್ಕೆ ಹೋಗಿರೋದ್ರಿಂದ ಇವನಿಗೆ ಪ್ರಮಾಣ ಕಮ್ಮಿ ಸಿಗುತ್ತೆ. ಯಾಕೆ ಅಂದ್ರೆ ಒಂದ್ ವೇಳೆ ಏನಾದ್ರೂ ಈ ಲಗ್ನಾಧಿಪತಿಗೆ ಅಣ್ಣ ಇಲ್ಲ, ಬರೀ ತಮ್ಮ ಇದ್ದೆ ಒಬ್ಬನೇ ಇದ್ದಾಗಿದ್ರೆ ಈ ತಮ್ಮನಿಗೆ ಹೆಚ್ಚು ಭಾಗ ಹೋಗ್ತಾ ಇತ್ತು. ಯಾಕೆ ಅಂದ್ರೆ ಇಲ್ಲಿ ಮೂರನೇ ಮನೆಯ ಬಂದು ತಮ್ಮನ ಮನೆ, ಮೂರನೇ ಮನೆ ಅಧಿಪತಿ ಬಂದು ಇಲ್ಲಿ ಶನಿ 4ರಲ್ಲಿ ತಾಯಿ ಸ್ಥಾನದಲ್ಲಿ, ಮಾತೃಸ್ಥಾನದಲ್ಲಿ, ಗೃಹ ಸ್ಥಾನದಲ್ಲಿ, ಭೂಮಿ ಸ್ಥಾನದಲ್ಲಿ ಇರೋದ್ರಿಂದ, ಅದು ಸ್ವಕ್ಷೇತ್ರ ಆಗಿರೋದ್ರಿಂದ ಈ ಕುಜನ ಲಗ್ನಾಧಿಪತಿ ಕುಜನಿಗಿಂತ ಹೆಚ್ಚು ಬಲ ಇವ್ರಿಗೆ ಇರೋದ್ರಿಂದ ಏನೋ ಒಂದು ಕಾರಣದಿಂದ, ಯಾವುದೋ ಒಂದು ಕಾರಣದಿಂದ, ಪ್ರೀತಿ ಮಮತೆಯಿಂದನೋ ಅಥವಾ ಇನ್ನೊಂದೇನೋ ಜಗಳದಿಂದನೋ ಒಂದು ಚೂರು ಭಾಗ ಹೆಚ್ಚಾಗಿ ಇವರೇ ಅದನ್ನ ದಕ್ಸ್ಕೋತಾರೆ, ಇವರೇ ತಗೋತಾರೆ. ಲಗ್ನಾಧಿಪತಿ ಕುಜ ಇಲ್ಲಿ ವೀಕ್ ಆಗಿರೋದ್ರಿಂದ 12ಕ್ಕೆ ಬಂದಿರೋದ್ರಿಂದ ಇವ್ರಿಗೆ ಇದರಿಂದ ಸ್ವಲ್ಪ ಇವ್ರಿಗೆ ಇದು ಬೆನಿಫಿಟ್ ಕಮ್ಮಿ ಸಿಗುತ್ತೆ, ಲಾಸ್ ಆಗುತ್ತೆ ಇವ್ರಿಗೆ. ಅದಕ್ಕೆ ನಮ್ಮ ಜಾತಕದಲ್ಲಿ ಲಗ್ನಾಧಿಪತಿ ಯಾವತ್ತೂ ಅಷ್ಟೇ ಕೇಂದ್ರ ಸ್ಥಾನಗಳಲ್ಲಿ 4 ಅಥವಾ ಮೂಲ ತ್ರಿಕೋಣದಲ್ಲಿ 5ರಲ್ಲಿ ಅಥವಾ 7ರಲ್ಲಿ 9 10ರಲ್ಲಿ ಈ ಥರ ಭಾಗಗಳಲ್ಲಿದ್ದಾಗ ತಂದೆ ತಾಯಿ ಆಸ್ತಿನ ಅನುಭವಿಸೋಕ್ಕೆ ಮತ್ತೆ ಹೆಚ್ಚು ಭೂಮಿ ಮನೆಗಳನ್ನ ಅನುಭವಿಸೋಕ್ಕೆ ನಮ್ಗೆ ಯೋಗ ಸಿಗುತ್ತೆ. ಲಗ್ನಾಧಿಪತಿ ಏನಾದರೂ 12ರಲ್ಲಿ ಅಥವಾ 8ರಲ್ಲಿ ಅಥವಾ 6ರಲ್ಲಿ ಬಂದರೆ ನಮಗೆ ಆ ಭೋಗ ಭಾಗ್ಯಗಳು ಕಡಿಮೆ ಆಗ್ಬಿಡುತ್ತೆ. ನಮ್ಮ ಜೊತೆ ಹುಟ್ಟಿರ್ತಕ್ಕಂಥ ಅಣ್ಣ ತಮ್ಮಂದ್ರು ಏನಾದರೂ ಈ ಥರ ಕೇಂದ್ರ ಸ್ಥಾನಗಳಲ್ಲಿದ್ದರೆ ಅವ್ರು ಹೆಚ್ಚು ಅನುಭವಿಸ್ಬಿಡ್ತಾರೆ. ಇದೆಲ್ಲ ಖಂಡಿತ ನಡೆದಿರುತ್ತೆ, ಕೆಲವ್ರ ಜೀವನದಲ್ಲಿ ಆಗಿರುತ್ತೆ, ನೋಡ್ಕೊಳ್ಬೇಕಾರೆ. ಮತ್ತೆ 11ರಲ್ಲಿ ರಾಹು ಇರೋದ್ರಿಂದ, 11ನೇ ಮನೆ ಅಂದರೆ ಅಣ್ಣನ ಮನೆ, 11ರಲ್ಲಿ ರಾಹು ಇರೋದ್ರಿಂದ ಇವರು ಹೆಚ್ಚು ಸ್ವಲ್ಪ ಒರಟು ಸ್ವಭಾವ. ಹಾಗಾಗಿ ಇವರೆಲ್ಲ ಅದನ್ನ ಕಿತ್ಕೊಳ್ಳೋದು, ಕಬಳಿಸ್ಕೊಳ್ಳೋದು, ಕಳ್ಳತನ ಮಾಡೋದು, ಇದೇ ಥರ ಬುದ್ಧಿ ಇರೋದ್ರಿಂದ ಇವರ ಆಸ್ತಿ ಪಾಸ್ತಿ ವಿಚಾರದಲ್ಲಿ ಹೆಚ್ಚಾಗಿ ಅಂದ್ರೆ ಮೋಸ ಇಲ್ಲ, ಇವ್ರಿಗೆ ಪ್ರಮಾಣ ಕಮ್ಮಿ ಆಗಿ ಕೊಟ್ಟಿರ್ತಾರೆ, ಸ್ವಲ್ಪ ಜಾಸ್ತಿ ಇದನ್ನ ಇದು ಮಾಡ್ಕೋತಾರೆ. ಹೀಗಾಗಿ ಜಾತಕದಲ್ಲಿ ಅವರ ಸ್ಥಾನಬಲ ತುಂಬಾ ಚೆನ್ನಾಗಿದೆ. ನಿಮ್ಮ ಸ್ಥಾನಬಲಕ್ಕಿಂತ ನಿಮ್ಮ ಸ್ಥಾನಬಲ 12ಕ್ಕೆ ಬಂತು, ಲಾಸ್ ಆಯಿತು. ಆದ್ರೆ ಅವರ ಪೂರ್ವ ಪುಣ್ಯನೋ ಅವರ ಕರ್ಮ ಯೋಗತೆನೋ ಸ್ಥಾನಬಲ ಕೇಂದ್ರ ಸ್ಥಾನ ನೋಡಿ, ಮೂರನೇ ಮನೆ ಅಧಿಪತಿ ಅಣ್ಣ 4 ಕೇಂದ್ರಕ್ಕೆ ಬಂದು ತಮ್ಮ ಕೇಂದ್ರಕ್ಕೆ ಬಂದು ಕೂತಿರೋದ್ರಿಂದ ಅವನಿಗೆ ಸ್ಥಾನಬಲ ತುಂಬಾ ಬಂತು. ಆ ಒಂದು ಸ್ಥಾನದಲ್ಲಿ ಇರತಕ್ಕಂಥ ಶಕ್ತಿನ ತುಂಬಾ ಎನರ್ಜಿನ ತಗೋತಾನೆ ಅವನು, ಶಕ್ತಿ ಅನುಭವಿಸ್ತಾನೆ ಅವನು. ಇಲ್ಲಿ 11ನೇ ಮನೆ ಅಧಿಪತಿ ಬುಧ ಅಣ್ಣ 10ರಲ್ಲಿ ಕೇಂದ್ರ ಸ್ಥಾನದಲ್ಲಿ ಬಂದು ಆ ಒಂದು ಬೆನಿಫಿಟ್ನ ಹೆಚ್ಚಾಗಿ ಅನುಭವಿಸ್ತಾನೆ. ಇಲ್ಲಿ ಚಂದ್ರ ಇಲ್ಲಿ ತಂದೆಯ ಸಂಬಂಧಪಟ್ಟಿದ್ದ ಆಸ್ತಿಗೆ ಸಂಬಂಧಪಟ್ಟಿದ್ದ ಚಂದ್ರ ಇಲ್ಲಿ 9ನೇ ಮನೆ ಬುಧನ ನಕ್ಷತ್ರದಲ್ಲಿರೋದ್ರಿಂದ ಸಂಪೂರ್ಣವಾಗಿ ಬುಧನ ಇದು ಹೆಚ್ಚಾಗಿ ಸ್ವಲ್ಪ ಈ ಭಾಗನ ತಗೊಂಡು ಅನುಭವಿಸ್ತಾನೆ. ಮತ್ತೆ ಇಲ್ಲಿ ಈ ಒಂದು ಚಂದ್ರ ಕುಜನಿಗೆ ನೋಡಿ 1 2 3 4 5 ಆರನೇ ಮನೆಗೆ ಲೆಕ್ಕ ಬಂದ್ಬಿಡ್ತು. ಸೊ ಶತ್ರುತ್ವ ಬಂದ್ಬಿಡ್ತು, ಸಾಲ ಬಂದ್ಬಿಡ್ತು, ಲಾಸ್ ಬಂದ್ಬಿಡ್ತು. ಹಾಗಾಗಿ ಒಂಥರ ಇದು ಋಣ ಅಷ್ಟು ಸಿಗೋದಿಲ್ಲ ಇವ್ರಿಗೆ. ಧನಸ್ಥಾನಾಧಿಪತಿಯಾದಂಥ ಅದು ಗುರು, ಧನಸ್ಥಾನಾಧಿಪತಿಯಾದಂಥ ಗುರು ಲಗ್ನದಲ್ಲಿದ್ದಾನೆ. ಪಂಚಮಾಧಿಪತಿ ಧನಸ್ಥಾನಾಧಿಪತಿ ಆದಂಥ ಗುರು ಲಗ್ನದಲ್ಲೇ ಇರೋದ್ರಿಂದ ಸೊ ಇವರಿಗೆ ಒಂದು ಎಲ್ಲ ರೀತಿಯ ತೊಂದರೆಗಳಾದರೂ ಆಸ್ತಿ ಪಾಸ್ತಿ ಎಲ್ಲ ಕಡಿಮೆ ಬಂದ್ರು ಆ ಗುರು ಲಗ್ನದಲ್ಲೇ ಬಂದಿರೋದಕ್ಕಿಂತ ಸ್ವಲ್ಪ ಇವರಿಗೆ ದುಡ್ಡು ಕಾಸು ಇನ್ಕಮ್ಮು ಎಲ್ಲ ಒಳ್ಳೆ ಯೋಗ ಭಾಗ್ಯಗಳು, ದೋಷಗಳೆಲ್ಲ ಕಡಿಮೆ ಮಾಡಿ ಗುರು ಕಾಪಾಡ್ತಾನೆ ಇವ್ರನ್ನ. ಲಗ್ನಾಧಿಪತಿ 12ಕ್ಕೆ ಹೋದ್ರು ಆದರೆ ಲಗ್ನ ಧನಸ್ಥಾನಾಧಿಪತಿ ಲಗ್ನಕ್ಕೆ ಬಂದಿರೋದ್ರಿಂದ ಸ್ವಲ್ಪ ದುಡ್ಡಿನ ಅರ್ಜನೆ ಮಾಡೋದು, ದುಡ್ಡು ಸಂಪಾದನೆ ಮಾಡೋದು ಹೆಚ್ಚು ಶ್ರಮವಹಿಸಿ ಸಾಧನೆ ಮಾಡ್ತಾರೆ. ಆದರೆ ಆಸ್ತಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಅಣ್ಣ ತಮ್ಮಂದರಿಗೆ, ಸೋದರರಿಗೆ ಜಾಸ್ತಿ ಪಾಲು ಸಿಕ್ಕಿ ಆ ಪಾಲನ್ನ ಅವರೇ ಅನುಭವಿಸ್ತಾರೆ. ಹಂಗಾಗಿ ನೋಡ್ಕೋಬೇಕು ನಾವು, ಯಾವ ಮನೆ ಅಧಿಪತಿ ಎಲ್ಲಿ ಬಂದು ಕೂತ್ಕೊಂಡಿದ್ದಾನೆ, ಅದನ್ನ ಎಷ್ಟು ಆಕ್ರಮಿಸ್ಕೊಂಡಿದ್ದಾನೆ ಅನ್ನೋದನ್ನ ನೋಡ್ಕೊಂಬಿಟ್ರೆ ನಮಗೆ ಐಡಿಯಾ ಸಿಕ್ಬಿಡುತ್ತೆ. ಇಲ್ಲಿ 11ನೇ ಮನೆ ಅಧಿಪತಿ ಬುಧ 10ರಲ್ಲಿ ಬಂದು 4ರಲ್ಲಿ ನೋಡ್ತಾ ಇದ್ದಾನೆ. ಇಲ್ಲಿ ಅದೇ ರೀತಿ 11ರಲ್ಲಿ ರಾಹು ಇದ್ದಾನೆ. ಸೊ ಈ ಶಕ್ತಿ ಜಾಸ್ತಿ ಆಯಿತು ಆ ಒಂದು ದೊಡ್ಡ ಹಿರಿಯ ಸಹೋದರರಿಗೆ, ಅವ್ರು ಹೆಚ್ಚು ಅದನ್ನು ಆಸ್ತಿ ಭಾಗನ ಅದನ್ನ ಆಕ್ರಮಿಸ್ಕೋತಾರೆ. ಲಗ್ನಾಧಿಪತಿ ವೀಕ್ ಆಗಿರೋದ್ರಿಂದ ಇವ್ರಿಗೆ ಎಷ್ಟು ಪ್ರಮಾಣ ಸಿಕ್ಕುತ್ತೋ ಅಷ್ಟೇ ಗಟ್ಟಿ. 4ರಲ್ಲಿ ಮೂರನೇ ಮನೆ ಅಧಿಪತಿ 4ರಲ್ಲಿ ಶನಿ ಇರೋದ್ರಿಂದ ಭೂಮಿ ಹೆಚ್ಚಾಗಿ ಸಿಗುತ್ತೆ. ಅದು ಇವರ ಒಂದು ತಮ್ಮನಿಗೆ ಮತ್ತು ಅಣ್ಣನ ಒಂದು ದೃಷ್ಟಿ ಇರೋದ್ರಿಂದ ಇವರಿಗೆ ಹೆಚ್ಚಾಗಿ ಸಿಗುತ್ತೆ, ಇವ್ರಿಗೆ ಪ್ರಮಾಣ ಕಮ್ಮಿ ಸಿಗುತ್ತೆ. ಆಸ್ತಿ ವಿಚಾರ ಬಂದಾಗ ಈ ರೀತಿ ಒಂದು ನಾವು ಅದನ್ನು ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. ಮತ್ತು ಇಲ್ಲಿ ಕುಜ ಮತ್ತು ಶನಿ ನೋಡಿ, ಕುಜ ಮತ್ತು ಶನಿ ಇಲ್ಲಿ ಶತ್ರುತ್ವ ಬಂತು. ಲಗ್ನಾಧಿಪತಿ ಕುಜ ಇಲ್ಲಿ ತಮ್ಮ ಬಂದು ಮೂರನೇ ಮನೆ ಶನಿ. ಸೊ ಕುಜ ಅಣ್ಣ ತಮ್ಮಂದ್ರೆ ಶತ್ರುತ್ವ ಇರೋದ್ರಿಂದ ಕಿತ್ತಾಟ ಹೊಡೆದಾಟ ಅದರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರ ಈ ರೀತಿ ಆಸ್ತಿಗಳನ್ನ ಆಸ್ತಿಗೋಸ್ಕರ ಕಿತ್ತಾಡ್ಕೊಂಡು ಈ ರೀತಿ ವಿಭಾಗ ಮಾಡ್ಕೊಂಡಿದ್ದಾರೆ. ಕುಜ ಮತ್ತು ಬುಧ ಇಲ್ಲಿ ಅಷ್ಟೇ ಇವರು ಶತ್ರುತ್ವ ಆಯಿತು. ಈ ಶತ್ರುತ್ವ ಇರೋದ್ರಿಂದ ಕುಜ ಮತ್ತು ಬುಧನಿಗೆ ಶತ್ರುತ್ವ ಬಂದಿರೋದ ಕಾರಣ ಇಲ್ಲಿ ಇವರಿಗೆ ಅಣ್ಣ ಮತ್ತು ಈ ತಮ್ಮನಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರ ಆಸ್ತಿ ವಿಭಾಗದಲ್ಲಿ ಕಿತ್ತಾಡ್ಕೊಂಡು ಬೇರೆ ಬೇರೆಯಾಗಿ ಅವ್ರ ರೀತಿ ಬದುಕು ಬಾಳ ಅಂತ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ಮಿತ್ರತ್ವ ಇದ್ದಿದ್ರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಪ್ರೀತಿ ವಿಷಯನ ಹಂಚ್ಕೊಳ್ತಾ ಇದ್ರು. ಇಲ್ಲಿ ಶತ್ರುತ್ವ ಇರೋದ್ರಿಂದ ಆ ಒಂದು ಅಂಶನ ತುಂಬ ಕಮ್ಮಿ ಆಗಿದೆ. ಹೆಚ್ಚಾಗಿ ಶತ್ರುತ್ವ ಬಂದಿರೋದ್ರಿಂದ ಆಸ್ತಿಗಾಗಿ ದುಡ್ಡಿಗಾಗಿ ಯಾರು ಯಾರು ಬಿಟ್ಕೊಡದೆ ಕೆಲವೊಂದು ಶಕ್ತಿ ಯಾರಿಗೆ ಜಾಸ್ತಿ ಇದೆಯೋ, ಯಾರಿಗೆ ಯೋಗ್ಯತೆ ಜಾಸ್ತಿ ಇದೆಯೋ, ಯಾರಿಗೆ ಒಂದು ಬಲ ಹೆಚ್ಚಾಗಿದೆಯೋ ಅವರು ಒಂದು ಸ್ವಲ್ಪ ಭಾಗನ ಜಾಸ್ತಿನೇ ಅನುಭವಿಸ್ಕೊಂಡು ತಗೊಂಡಿದ್ದಾರೆ. ಇದು ಒಂದು ಜ್ಯೋತಿಷದಲ್ಲಿ ನೋಡಬೇಕಾಗಿರ್ತಕ್ಕಂಥ ಒಂದು ಅಂಶ ಆಸ್ತಿ ವಿಚಾರವಾಗಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.